இந்த சிறப்பு அந்த கார்த்திகை நல்லா நம்ம ஜிஐடி சீ ஆங்கி வந்து அந்த பட்டுக்கு வந்துருக்கும் மாத்தி வந்துருவீங்க எல்லరుగుனும் ಇವತ್ತು ನನ್ನ ನಮ್ಮ ಏಳನೇ ಚಿತ್ರದ ಮುಹೂರ್ತ ಆಯಿತು ತುಂಬ ಖುಷಿ ಆಯಿತು ನಾಗೇಂದ್ರ ಸ್ವಾಮಿ ಆಯಿತು ನಾನು ಅಂದ್ಕೊಂಡಿದ್ದೀನಿ ಎಷ್ಟು ಚೆನ್ನಾಗುತ್ತೆ ಅಂತ ಎಲ್ಲರದಿಂದ ಆಶೀರ್ವಾದ ಮಾಡಿರೋದಕ್ಕೆ ಎಷ್ಟು ಚೆನ್ನಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಚಿತ್ರದಲ್ಲಿ ಅರೆಡಿ ಗೆತಿದ್ರು ಕ್ರಿಮಿನಲ್ ওকে ಚಿತ್ರದಲ್ಲಿ ಕಹಾತೋರು ನಗೂರು ಅಂತ ಕರೆದ್ರು ಡ್ರೆಸ್ ಮಾಡಿದ್ರು ನಿಮ್ಮ ಮೋಹಿತಾಸ್ ತರಕ್ಕೆ ನಿಮಗೆ ಇನ್ನೊಂದು ಅವಕಾಶ ಕೊಟ್ಟಿದ್ರು ಇನ್ನೊಂದು ಸಾರಿ માર ಕೊಡ್ತೀನಿ ಅಂತ ಹೇಳಿದಿದ್ರು ಕ್ಷಿಚಿ ವಿಚಾರ

ಚೈಲ್ಡ್ಹುಡ್ ಫ್ರೆಂಡ್ ಅಂತ ನೋಡುವುದು ಚಂದನ್ ಶೆಟ್ಟಿ ಅಷ್ಟೇ ಈಗ ತಿರ್ಗಾ ಪುಗುರು ಆದ್ಮೇಲೆ ತಿರ್ಗಾ ಇವಾಗ ಮಾಡ್ತಾ ಇದೀವಿ ಖುಷಿ ಆಗುತ್ತೆ ಯಾಕೆಂದ್ರೆ ಚಂದನ್ ಅವ್ರು ಮಾಡಿರೋದೆ ಇದು ರೆಕಾರ್ಡ್ ಮುಚ್ಚ ಇರೋದು ಸೊ ತಿರ್ಗಾ ಒಟ್ಟಿಗೆ ನಾನು ಅಷ್ಟು ಅವರು ಸೇರಿಕೊಂಡು ತಿರ್ಗಾ ಮಾಡ್ತಾ ಇದ್ದೀವಿ ಅಂದರೆ ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟ್ ಅನ್ನೋದಕ್ಕಿಂತ ಸ್ವಲ್ಪ ಜವಾಬ್ದಾರಿನೇ ಜಾಸ್ತಿ ಇದೆ ಸೊ ಇದಕ್ಕೆಲ್ಲ ಒಂದು ಬೇಕು ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಹೀರೋಯಿನ್ ನಮ್ಮ ಟಿಂಪು ಕ್ವೀನ್ ಲೇಡಿ ಸೂಪರ್ ಸ್ಟಾರ್ ರಚಿತ ಅವ್ರ ಬಗ್ಗೆ ಹೇಳಬೇಕು ಅಂದರೆ ರಚಿತಾ ಮ್ಯಾಮ್ ಡೈನೋದು ನೀವೆಲ್ಲರೂ ಆಕ್ಷನ್ ಅಂದ್ರೆ ಹೇಳ್ಬಿಡ್ತೀವಿ